ಫೈನಲಿ ಸಿಕ್ತು. ಎಲ್ಲ ಒಂದೊಂದು ರೌಂಡ್ ಹುಚ್ಚ ಹೋಯ್ತವ್ರೆ.
ಬರೀ ಇಂಥದೇ.
ನೋಡಿ ಇಲ್ಲಿ ತಗೊಂಡಿಕೊಂಡಿದೀವಿ, ಇಲ್ಲಿ ಇಲ್ಲಿ ಅಲ್ಲಿ ಆಮೇಲೆ ಅಯ್ಯೋ ಅಯ್ಯಯ್ಯೋ ಏಕೆ ಹೀಗಾಯ್ತು? ಫೈನಲಿ ವಿವೇಕ್ ಟೀಮ್ ಗೆದ್ದೈತೆ. ಫೈನಲಿ ವಿವೇಕ್ ಟೀಮ್ ಸೋತಿದೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತಿ.
ಫ್ರೆಂಡ್ಸ್, ಏನು ಗೊತ್ತಾ, ಚಿಕ್ಕದಾಗಿ ಒಂದು ಪ್ರ್ಯಾಂಕ್ ಮಾಡೋಣ ಅನ್ಕೊಂಡಿದ್ದು ಬೋರ್ಡ್ ಹುಡುಗಿಗೆ. ಸೊ ಅವರು ಮಲಗಿದ್ದಾರೆ, ಅವ್ರ ಗಂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಸಪೋರ್ಟ್ ಮಾಡಕ್ಕೆ. ಮತ್ತೆ
Congratulation brother.
Hi friends, welcome back to Santhu Fox YouTube channel. ಇವತ್ತು ಏನು ಬ್ಲಾಗ್ ಅಂತ ಅಂದರೆ Sunday ಅಲ್ವಾ, ಸೊ ಹಂಗಾಗಿ ಯಾವ ಥರ ಇರುತ್ತೆ ನಮ್ಮ Sunday, ಹ್ಯಾಪಿ Sunday ಮಾಡ್ತೀವ, ಸ್ಯಾಡ್ Sunday ಮಾಡ್ತೀವ ನೋಡೋಣ ಬನ್ನಿ. ನೀವು ಕಾಯ್ತಾ ಇರಿ, ಹೆಂಗೆ ಹೆಂಗಿರುತ್ತೆ ಅಂತ ತೋರಿಸ್ತೀವಿ. ಸ್ಟೇಟ್ಯೂನ್. ನಿನ್ನೆ ರಾತ್ರಿ ಸ್ವಲ್ಪ ಹಂಗೆ ಒಂದು ಕ್ಲಿಪ್ ತಗೊಂಡಿದ್ದೀವಿ, ಯಾವುದು ಅಂದರೆ ಫ್ರ್ಯಾಂಕ್ ಮಾಡಕ್ ಹೋಗಿ ಅದೇನೋ ಮಾಡಕ್ ಹೋಗಿ ಸ್ವಲ್ಪ ಒಂದು ಕ್ಲಿಪ್ ತಗೊಂಡಿದ್ದೀವಿ, ಅದನ್ನು ಆ್ಯಡ್ ಮಾಡ್ತೀನಿ. ಇವಾಗ Sunday, ಸೊ ಏನೇನ್ ಮಾಡ್ತೀವಿ ಅಂತ ತೋರಿಸ್ತೀವಿ. ಬೆಳಿಗ್ಗೆನೆ ಆಲ್ರೆಡಿ ಎಲ್ಲ ಹೋಗ್ತಾ ಇದೀವಿ, ಎಲ್ಲಿ ಅಂತ ಅನ್ಬಿಟ್ಟು ತೋರಿಸ್ತೀನಿ ಬನ್ನಿ. ತಗೊಂಡ್ ಬಂದಿದ್ದೀವಿ. ಇಲ್ಲಿ ಬೇರೆ ವಿಡಿಯೋ ಮಾಡಿದ್ರೆ ಎಲ್ಲ ಮೇಲೆ ಕೊಡಲ್ಲ ಹಂಗೆ ನಿನ್ಬಿಡ್ತಾರೋ ಗೊತ್ತಿಲ್ಲ, ಅದನ್ನು ಮಾಡ್ತಾ ಇದ್ದೀನಿ ಮಸ್ತಾಗಿ. ಅದೇನು ಅಂತ ಅಂದ್ಬಿಟ್ಟು ಆಮೇಲೆ ತೋರಿಸ್ತೀನಿ ಅವ್ರಿಗೆ. ಓಡಿಸಿದೀನಿ ಗುಡುಗುಡು ಅಂತ. ಫೈನಲಿ ಸಿಕ್ತು. ಎಲ್ಲ ಒಂದೊಂದು ರೌಂಡ್ ಹುಚ್ಚ ಹೋಯ್ತವ್ರೆ. ಇಟ್ಕೊಂಡಿದೀವಿ ಇಲ್ಲಿ ಇಲ್ಲಿ ಅಲ್ಲಿ, ಆಮೇಲೆ ಇನ್ನ ಅಲ್ಲೆಲ್ಲ ಇಕ್ಕಿದೀವಿ, ಎಲ್ಲ ಇಕ್ಕಿದೀವಿ.
ಎಲ್ಲ ಇಕ್ಕಿದೀವಿ.
ಇವಾಗ ಸ್ಟಾರ್ಟ್ ಮಾಡ್ತೀವಿ, ನೋಡೋಣ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು.
ಸಾಮಾನ್ ಕಟ್ಕೋತಿರೋದ್ನ.
ನಿಮ್ಗೂ ಯಾರಿಗಾದ್ರೂ ಬೇಕಂತ ಅಂದ್ರೆ ನನ್ಗೆಲ್ಲಾರು 200 ರೂಪಾಯಿ ಫೋನ್ ಪೇ ಮಾಡಿ 1 ಲೀಟರ್ ಕೊಡ್ತೀನಿ, ಸರಿನಾ?
3 ಜನಕ್ಕೆ 5 ಜನಕ್ಕೆ 1 ಲೀಟರ್ ತಗೊಂಡ್ಬಿಡಕಾಯ್ತು.
ಐತೆ, ಹಾಕೊಳ್ಳಿ, ಚಿಕ್ಕ ಬಾಟ್ಲ್ ಐತೆ.
ಲೆಕ್ಕಾಚಾರ ಹಾಕೊಂಡ್ ಬಂದಿರೋದು.
ಇದಕ್ಕೆ ಒಳ್ಳೆ ಸೈಡ್ಸ್ ಏನ್ ಗೊತ್ತಾ? ಟನ್.
ಕಣ ಕಣದಲ್ಲೂ ಉಪ್ಪಿನಕಾಯಿ,
ಕಣ ಕಣದಲ್ಲೂ ಕೇಸರಿ ಕೇಸರಿ ಐತೆ. ಅದಕ್ಕೆ ಇದು ಮಿನಿ ಬ್ಲಾಕ್ ತರ ಬಿಡ್ತೀವಿ, ನೋಡೋಣ ಹೆಂಗಿರುತ್ತೆ ಅಂತ. ಏನ್ ಹೇಳ್ತೀರಾ?
Sunday
ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಇವ್ರು ನೋಡ್ರೆ ದೊಡ್ಡ ಬಾಟ್ಲಿ ಹಿಡ್ಕೊಂಡು ನಿಂತ್ಕೊಂಡವ್ರು ಅಣ್ಣ ಕುಡಿಯೋ ತರ. ಹೇಳಿ.
ಎಷ್ಟೋ ವರ್ಷ ಆಗೋಯ್ತು ಕುಡ್ದು.
ಎಷ್ಟೋ ವರ್ಷ ಆಗಿದೆ ಅಂತ ಕುಡ್ದೆ. ನಾವು ಅಷ್ಟೇ, ಎಷ್ಟೋ ತಿಂಗಳಾಗೈತೆ ಕುಡಿಯೋಣ. ನಿಮ್ಮ ಅಭಿಪ್ರಾಯ ಹೇಳು ಗುರು. ಮ್ಯಾಚ್ ಇಟ್ಕೊಂಡು ನೀನು ನೀರ ಕುಡಿತೀಯ?
ಇನ್ನು 1 ಅವರ್ ನಾನು ಅಲ್ಲಿ ಬಿಟ್ಬಿಟ್ರಪ್ಪ.
ಏನಾದ್ರು
ಹೆಂಗ್ ಕುಡಿಬೋದೋ ಗೊತ್ತಿಲ್ಲ, ಅವ್ರನ್ನ ಬಾಯಲ್ಲೇ ಕುಡಿಯೋದಂತ ಗೊತ್ತು.
ನೋಡೋಣ. ಆದ್ರೂ ಒಳ್ಳೆ ನೇಚರ್ ಅಲ್ಲಿ ಇದ್ದೀವಿ ನೋಡಿ. ಬ್ಯಾಕ್ ಗ್ರೌಂಡ್ ಅಲ್ಲಿ ಬಂದು ಮಸ್ತಾಗಿ ಸೈಕಾಗೈತೆ ನೀರೆಲ್ಲ. ನಾವ್ ಇಲ್ಲಿ ಬಂದು ಖಾಲಿ ರೋಡಲ್ಲಿ ಕುಡ್ಕೊಂಡು ನಿಂತಿದೀವಿ, ನೋಡೋಣ.
ಅದೇ ಲೇಟ್ ಇಲ್ಲ, ಅವ್ರ ಎಂತಿನ ಹೇಳಿರೋದು ಅದನ್ನ ಕುಡಿ, ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನ ಗಟ್ಮುಟ್ಟ ಪುಷ್ಟವಾಗಿ ಚೆನ್ನಾಗಿರುತ್ತೆ.
ಕ್ರಿಕೆಟ್ ಆಡಕ್ ಹೋಯ್ತಾವ್ರೆ, ಅದಕ್ಕೋಸ್ಕರ ಅದನ್ನ ಕುಡಿದ್ರೆ.
ಅಲ್ಲಿಂದ ಒಂದು ವಾಯ್ಸ್ ಬರುತ್ತೆ, ಏನಂತ ಬರುತ್ತೆ ಇವ್ರ ವಾಯ್ಸು ಕುಡ್ದೆ ಅಂತ ಗೊತ್ತಾದ್ರೆ?
ಏ ಯಾಕು?
ಇದೆಲ್ಲ ಹಾಕ್ಬಾರ್ದು, ಇದು ಏನೋ.
ಇಲ್ಲ, ಅವ್ರ ಹೆಂಡ್ತಿನ ಹೇಳಿರೋದು, ಅದನ್ನ ಕುಡಿ, ಆರೋಗ್ಯ ಚೆನ್ನಾಗಿರುತ್ತೆ, ಇನ್ನ ಗಟ್ಮುಟ್ಟ ಪುಷ್ಟವಾಗಿ ಚೆನ್ನಾಗಿರುತ್ತೆ. ಕ್ರಿಕೆಟ್ ಆಡಕ್ ಹೋಯ್ತಾವ್ರೆ, ಅದಕ್ಕೋಸ್ಕರ ಅದನ್ನ ಕುಡಿದ್ರೆ.
ಅಲ್ಲಿಂದ ಒಂದು ವಾಯ್ಸ್ ಬರುತ್ತೆ, ಏನಂತ ಬರುತ್ತೆ ಇವ್ರ ವಾಯ್ಸು ಕುಡ್ದೆ ಅಂತ ಗೊತ್ತಾದ್ರೆ?
ಏ ಯಾಕು?
ಇದೆಲ್ಲ ಹಾಕ್ಬಾರ್ದು, ಇದು ಏನೋ.
ಅವ್ರ ಕೈಲಿ ಗೆಲ್ಸೋದಿಲ್ಲ, ನೋಡೋಣ.
ಅದಕ್ಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೋತಾವ್ರ ಅವ್ರ ಹತ್ರ, ಸಂಜೆ ಪಾರ್ಟಿ ರೆಡಿ ಮಾಡಕ್ಕೆ. ನೋಡ್ರಿ ಇಲ್ಲಿ ಶಿವಬ್ರ ಅದೃಷ್ಟವಂತರು ಇಲ್ಲಿ. ಬ್ರೋ, ಇನ್ಮೇಲಿಂದ ಲಕ್ಕಿ ಪರ್ಸನ್ಸ್ ಇವ್ರು, ಇಲ್ಲೇ ಬಂದು ನಿಂತ್ಕೊಬಿಡಿ. ಆದ್ರೂ ಮಸ್ತು.
ಫೈನಲಿ
ಫೈನಲಿ ವಿವೇಕ್ ಬ್ರೋ ಟೀಮ್ ಗೆದ್ದೈತೆ.
ಫೈನಲ್ ವಿವೇಕ್ ಬ್ರೋ ಟೀಮ್ ಸೋತಿದೆ.
ಏ ಇಲ್ಲ ಬ್ರೋ, ವಿವೇಕ್ ಬ್ರೋ ಟೀಮ್ ಗೆದ್ದೈತೆ.
ಸೋತಿದೆ, ಬೇರೆ ಟೀಮ್ ಗೆದ್ದಿದೆ. ಅದಕ್ಕೆಲ್ಲ ಸೋಲ್ಸಕ್ಕೆಲ್ಲ ಕಾರಣ ಇವರೇ.
ಬರೀ ಜಸ್ಟ್ 6 ರನ್.
ಜಸ್ಟ್ ಆರಲ್ಲ.
6 ರನ್ ಸೋಲ್ಸಕ್ ಕಾರಣ ಇವರೇ ನೋಡಿ.
ಇವ್ರೆ ವಾಸ್ತು ವಾಸ್ತು ಚೇಂಜ್ ಮಾಡ್ಬಿಟ್ಟು ಎಲ್ಲ ಮಾಡಿದ್ದು.
ಮಾಡ್ಬಿಟ್ಟು ಹಾಳು ಮಾಡ್ಬಿಟ್ರು ಫ್ರೆಂಡ್ಸ್. ನೋಡೋಣ ಬನ್ನಿ Sunday ಹೆಂಗಿರುತ್ತೆ ಅಂತ. ಹಂಗೆ ಬಂದು ಮನೆಗೆ ಇಲ್ಲಿ ವಿವೇಕ್ ಬ್ರೋ ಬಂದು ಮ್ಯಾಚ್ ಆಡ್ದು. ಮ್ಯಾಚ್ ನಾನು ಆಡಿಲ್ಲ, ಸಾರಿ, ವಿವೇಕ್ ಬ್ರೋ ಮ್ಯಾಚ್ ಆಡಿದ್ರು. ಮ್ಯಾಚ್ ಆಡೋದನ್ನ ನೋಡ್ಕೊಂಡು ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೆಯಿಂದ ಶಿವ ಬ್ರೋ ಮನೆಗೆ ಬಂದು ಇಲ್ಲಿ ಚಿಕನ್ ಗ್ರೇವಿ ಮತ್ತೆ ರೈಸ್ ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಪ್ಲಾನ್ ಹಾಕೊಂಡು ನಾವು 3 ಜನ ಮಾಡ್ತಾ ಇದೀವಿ. ಇವ್ರು ಕರ್ಬೇವು ಬಿಡಿಸ್ತಾ ಇದಾರೆ. ಹಂಗೆ ಒಟ್ನಲ್ಲಿ ಎಲ್ಲ ಆಗಿದೆ, ಕರ್ಬೇವು ಬಿಡಿಸಿ ಡಬ್ಬಕ್ಕೆ ಹಾಕ್ತಾ ಇದಾರೆ. ಚಿಕನ್ ಗ್ರೇವಿ ಮಾಡೋದೇನ್ ದಿವಸ ಮಟನ್ ಮಾಡೋದು ಚಿಕನ್ ಮಾಡೋದು ಬ್ಲಾಗ್ ಮಾಡ್ತಾ ಇರ್ತೀವಿ ಅಂತ ಅಂದ್ಬಿಟ್ಟು ಮಾಡಕ್ ಹೋಗಿಲ್ಲ. ಆಮೇಲೆ ಮಹಾರಾಜ ಮೂವಿ ಹಾಕೊಂಡು ನೋಡ್ತಾ ಇದೀವಿ ಕುತ್ಕೊಂಡು. ಏನ್ ಬ್ರೋ?
ಮಹಾರಾಜ ಮೂವಿ.
ಮಹಾರಾಜ ಮೂವಿ. ಯಾಕೆ ಮಾತಾಡಲ್ವಾ? ಟೂ ಬಿಟ್ಬಿಡೀರಾ? ಅವರು ಟೂ ಬಿಟ್ಬಿಟ್ಟವ್ರೆ ಫ್ರೆಂಡ್ಸ್ ಎಲ್ರು ಐತೆ. ಯಾಕಂತ ಅಂದ್ರೆ ಅವ್ರ ಪಾಪ ಒಬ್ರೇ ಕೆಲಸ ಮಾಡ್ತವ್ರೆ ಅಂತ ಫೀಲ್ ಅವ್ರಿಗೆ, ಅದಕ್ಕೆ. ಬನ್ನಿ ಹಂಗೆ ಏನೇನ್ ಮಾಡ್ತೀವಿ ತೋರಿಸ್ತೀನಿ.
ಫ್ರೆಂಡ್ಸ್, ಏನು ಗೊತ್ತಾ, ಚಿಕ್ಕದಾಗಿ ಒಂದು ಪ್ರ್ಯಾಂಕ್ ಮಾಡೋಣ ಅಂದ್ಕೊಂಡಿದ್ವಿ ಬೋರ್ಡ್ ಹುಡುಗಿಗೆ. ಸೊ ಅವರು ಮಲಗಿದ್ದಾರೆ, ಅವ್ರ ಗಂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ ಸಪೋರ್ಟ್ ಮಾಡೋಕ್ಕೆ, ಮತ್ತೆ ಅವ್ರ ಅಣ್ಣ ನವೀನ್ ಅವರು ಅವರ ಲಾನಲ್ಲಿದ್ದಾರೆ. ನೋಡೋಣ ಹೆಂಗಾಗುತ್ತೆ ಅಂತ ತೋರಿಸ್ತೀನಿ ರೀ. ಇವ್ರು ಎದ್ದವ್ರೆ ಮತ್ತೆ
ಅವ್ರು ಮಲಗೋದು ಮಲಗೋರೆ.
ನೋಡೋಣ ಹೆಂಗ್ ಬರುತ್ತೆ ಅಂತ ಕಂಟಿನ್ಯೂ ಮಾಡಿ ನೋಡ್ತಾರೆ.
ಸಂತು, ಕುಡ್ದಿದ್ಯಾ ನೀನು?
ಹಾಂ, ಯಾರು
ನೀನು?
ಯಾರು?
ಇಲ್ಲಪ್ಪ.
ನಾನೆಲ್ಲಿ ಕುಡ್ದೆ ಬ್ರೋ?
ಏ, ಅವ್ನ್ ಕುಡ್ದೇ ಇಲ್ಲ, ಅವನೇನು ಲೂಸ್ ಟಾಕೆ ಮಾತಾಡಿಲ್ಲ. ತಗೋ, ಯಾರೋ ಮಾತಾಡ್ತಾವ್ರೆ ನಿಮ್ ಹುಡುಗರು ಅಂತ.
ಯಾರು?
ನೀನ್ ಕುಡ್ದ್ಬಿಡಿ, ಏನೋ ಮಾತಾಡ್ತೀಯ
ಪಾಪ, ಅವ್ನು ಕುಡ್ದೇ ಇಲ್ಲ ಕಣೋ.
ಹಲೋ, ಯಾರು?
ಯಾರು?
ನಾನಾ?
ಕುಡ್ದವನೇ, ಕುಡ್ದ್ಬಿಟ್ಟೆ ಇದೆಯಾ?
ಹಾಂ, ಚಾಮರಾಜಪೇಟೆಯಲ್ಲೇ ಇರೋದು.
ಯಾಕೆ ಮಾತಾಡಲ್ಲ?
ನಾನು ಯಾವಾಗ ಕುಡ್ದೆ?
ಏನ್ ಮಾಡಕ್
ಏ, ನಾನು ಕುಡ್ದೇ ಇಲ್ಲ. ಇವಾಗ ಏನು ಮಾಡಬೇಕು? ಮತ್ತೆ ಅದು ಇಸ್ಬಿಡ್ತೀನಿ ಗಿಸ್ಬಿಡ್ತೀನಿ, ಏನು ಅನ್ಕೊಬಿಟ್ಟಿದ್ಯಾ? ಕುಡಿ ಅನ್ಕೊಬಿಟ್ಟಿದ್ಯಾ? ಅವರು ಇಲ್ಲ ಅವರ. ನೀನು ಯಾವ ಏರಿಯಾ? ಹೌದು, ನಾನು ಚಾಮರಾಜಪೇಟೆಯಲ್ಲೇ ಇರೋದು.
ಹಾ?
ಹಾಂ,
ಯಾರು?
ಸರಿ ಆಯಿತು, ಬರ್ತೀನಿ. ಆಯಿತು, ಎಲ್ಲಿಗೆ ಬರಬೇಕು?
ಏ, ಅವನು ಕುಡ್ದಿರ್ತಾನೆ, ಅವ್ನು ಕುಡ್ದ್ಬಿಟ್ಟು ಬಿಸಾಕ ಡಾಕ್ಟರ್ ಬಿಸಾಕ
ಹುಡುಗನೇನೋ ಮಾತಾಡೋನಂತೆ.
ಬಸ್ ಒಂದು ನಿಮಿಷ ಫೋನ್ ಕೊಡಿ ನಿಮ್ದು ಹಂಗೆ ಐಫೋನು.
ಮಾತಾಡಿ.
ಹಾಂ,
ಅವ್ನು ಕುಡ್ದೇ
ಕಟ್ ಮಾಡಿಸ್ತಾ ಐತಲ್ಲ ತಗೋ. ಅವ್ನು ನನಗೆ ಏನೋ ಮಾತಾಡ್ತಾವ ಅವನು.
ಅವ್ನು ಕುಡ್ದಿರ್ತಾನೆ, ಅದಕ್ಕೆ
ನಾನು ಕುಡ್ದೇ ಇಲ್ಲ, ಅರ್ಜೆಂಟ್ ಏನು ಮಾತಾಡೋದಿಲ್ಲ.
ಅವ್ನು ಕುಡ್ದೇ ಇಲ್ವಲ್ಲ? ಅವ್ನು ಎಷ್ಟು ದಿವಸ ಆಯ್ತು ಕುಡ್ದು ಸಂತು?
ಯಾರಿಗೆ ಗೊತ್ತು?
ಎಲ್ಲಿ ಕುಡ್ದವನು? ಯಾರಿಗೆ ಗೊತ್ತು ಅಂತೀರ? ಬಾಸ್,
ಬೆಳಗ್ಗೆಯಿಂದ ಇವ್ರ ಮನೇಲೇ ಇದ್ದೀನಿ ನಾನು.
ಕಟ್ ಮಾಡಿ ಬಿಸಾಕಿ ಬಾಸ್, ಅವ್ರು ಕುಡ್ದಿರ್ತಾರೆ.
ನಿಮ್ಗೆ ಯಾರಿಗೂ ನಂಬರ್ ಕೊಟ್ಟಿದ್ದು? ಇವ್ರಿಗೆ ಯಾಕೆ ಫೋನ್ ಮಾಡಿ ಎಲ್ಲ ಮಾತಾಡಬಾರ್ದು ಹಿಂಗೆ ಇರ್ತದೆ.
ನನ್ನ ನಂಬರ್ ಗೊತ್ತೇ ಇಲ್ಲ.
ಹಾಂ,
ಎಲ್ಲಿ ಕುಡ್ದವನು? ಯಾರಿಗೆ ಗೊತ್ತು ಅಂತೀರ? ಬಾಸ್,
ಬೆಳಗ್ಗೆಯಿಂದ ಇವ್ರ ಮನೇಲೇ ಇದ್ದೀನಿ ನಾನು.
ಕಟ್ ಮಾಡಿ ಬಿಸಾಕಿ ಬಾಸ್, ಅವ್ರು ಕುಡ್ದಿರ್ತಾರೆ.
ನಿಮ್ಗೆ ಯಾರಿಗೂ ನಂಬರ್ ಕೊಟ್ಟಿದ್ದು? ಇವ್ರಿಗೆ ಯಾಕೆ ಫೋನ್ ಮಾಡಿ?
ನನ್ನ ನಂಬರ್ ಗೊತ್ತೇ ಇಲ್ಲ. ಹೊಸ ಹೊಸ ನಂಬರು.
ಏನ್ ಫೋನ್ ಮಾಡಿರೋದು? ಮತ್ತೆ ಹೆಂಗ್ ಗೊತ್ತು ನಂಬರು?
ಅವರು ಫೋನ್ ಮಾಡ್ಬಿಟ್ಟು ಮಾತಾಡ್ತಾರೆ ಅಂದ್ರಲ್ಲ, ನಾನ್ ಮಾಡಿದ್ರೆ
ಇವನೆಲ್ಲ ಕೊಟ್ಟವನು, ಇವನು ಗೊತ್ತರ್ಲ ಇವನು.
ಏ,
ಮಾತಾಡ್ರಪ್ಪ.
ನನ್ನ ನಂಬರ್ ನಿಮ್ಗೆ ಗೊತ್ತಿಲ್ಲ.
ನೀ ಹೊಸ ನಂಬರ್ ನಂಗೆ ಗೊತ್ತು, ನಿಂಗೆ ಹೆಂಗ್ ಗೊತ್ತು?
ಹಾ, ಬಾವಂಗೆ ಗೊತ್ತಿಲ್ಲ. ಇವನ್ಗೆ ಆ ನಂಬರ್ ಅದು ಅವತ್ತಾವತ್ತು ಒಂದು ಫೋಟೋ ಕಳ್ಸ್ಕೊಳ್ಬೇಕಾರೆ ವಾಟ್ಸಪ್ ಅಲ್ಲಿ ಕಳ್ಸ್ಕೊಂಡಿದ್ದು. ಇವನೇ ನಂಬರ್ ಕೊಟ್ಟವನ ಯಾರಿಗೋ. ಅವನು ಕಾರಣ ಹೇಳ್ದ. ಇವನ್ ನೋಡ್ರೆ ಚೆನ್ನಾಗಿ ಕುಡ್ದ್ಬಿಟ್ಟು, ಇವನೇನೋ ಕುಡ್ಬಿಟ್ಟೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಥು, ನಿನ್ ಜನ್ಮಕ್ಕೆ ಹೋಗು.
ಮಾತಾಡಿರೋದು.
ಒಬ್ಬನೇ ಬರ್ತೀನಿ, ಆಯ್ತು ಬರ್ತೀನಿ.
ಏಯ್, ಮುಚ್ಕೊಂಡ್ ಮಲ್ಕೋ. ನವೀನ ಬ್ಲಾಕ್ ಮಾಡಿ ಬಿಸಾಕಪ್ಪ.
ಸರಿ ಆಯ್ತು, ನೋಡೋಣ ಆಯ್ತು.
ಏಯ್, ನನ್ ಮನೆ ಹೋದ್ರೆ ಮಲ್ಕೋ ಅಷ್ಟೇ.
ಸರಿ ಬಾಸ್, ಹೋಗ್ಬಿಟ್ಟು ಬರ್ತೀನಿ. 2 ನಿಮಿಷ ಹೋಗ್ಬಿಟ್ಟು ಬರ್ತೀನಿ.
ಬೇಕಾಗಿಲ್ಲ. ನವೀನ ಬ್ಲಾಕ್ ಮಾಡಿ ಬಿಸಾಕೋ ಆ ನಂಬರ್ನ. ಅವ್ರು ಕುಡಿತಾರೆ, ಸುಮ್ಮನೆ ಮಲ್ಕೊಳ್ಳೋ ಅಷ್ಟೇ. ಮುಚ್ಕೊಂಡು ನಿಮ್ಮ ಅಮ್ಮ ಫೋನ್ ಮಾಡ್ತಾ ಅಷ್ಟೇ ಇವಾಗ ಹೇಳಿದೀನಿ.
2 ನಿಮಿಷ ಹೋಗ್ಬಿಟ್ಟು ಬರ್ತೀನಿ.
ಬೇಕಾಗಿಲ್ಲ, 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 ಮಲ್ಕೋ ಅಷ್ಟೇ.
ಎತ್ಕೊಳ್ಳ ಪೆಪ್ಪರ್ ಸ್ಪ್ರೇ ಅಲ್ಲಯ್ಯ.
ಬೇಡ ನವೀನ, ಬೇಡ ನವೀನ, ಸುಮ್ನೆ ಬೇಡ.
ಇಲ್ಲೇ ಎಲ್ಲ ಇತ್ತು.
ಪೊಲೀಸ್ ಎಲ್ಲ ಆಗುತ್ತೆ, ಬೇಡ ಅಂತ ಹೇಳ್ತೀನಿ ಅಂತ ನಿಮ್ಮ ಅಮ್ಮಂಗ್ ಫೋನ್ ಮಾಡ್ತೀನಿ. ಶಿವ್ ಫೋನ್ ಮಾಡೋರು ಅಮ್ಮಂಗೆ. ಮತ್ತೆ ಮುಚ್ಕೊಂಡ್ ಮಲ್ಕೋ. ನವೀನ ಬ್ಲಾಕ್ ಮಾಡಿ ಬಿಸಾಕೋ. ಅವರೆಲ್ಲ ಕುಡ್ದಿದ್ ಅನ್ಕೊಂಡ್ರೆ ಈ ಟೈಮಲ್ಲಿ. ನೀವು ಎಷ್ಟು ತಿಂಗಳು ಆಯ್ತು?
ಏಯ್,
ಎಷ್ಟು ದಿನ ಆಯ್ತು?
ನಾನ್ ಕುಡ್ದೇ ಇಲ್ವಲ್ಲ, ಕುಡ್ದಿದ್ದೀನಿ ಅಂತ ಅಂದ್ರೆ
ಮತ್ತೆ ಆ ಹುಚ್ಚು ನನ್ ಮಗ ಮಾತಾಡ್ತೀನಿ, ನೀನು ತಲೆ ಕೆಡ್ಸ್ಕೊಂಡೆ ಮಲ್ಕೊಳ್ಳೋ ನೀನು.
ಏನ್ ನಿಮ್ ಅಂಗಡಿ
ಕೊಡ್ದಿದ್ದೀನಿ.
ಏ, ಕೇಳ್ಬೇಕಿತ್ತು ಕಣೋ, ಅವ್ನ ನಂಬರ್ ಹೆಂಗ ಕೊಟ್ಟು ನವೀನ ಇಂದು ಕೇಳು.
ಹತ್ರ ಬಾ ಅಂತ ಅಂತ. ಅದೇ ಇವ್ರ ನಂಬರ್ ಹೆಂಗ್ ಸಿಕ್ತು? ಹೊಸ ನಂಬರ್ ನನ್ನ ಹತ್ರನೇ ಇರೋದು.
ಹ್ಮ್, ಕೇಳು. ನಿನ್ನ ನಿಮ್ಮ ಮೊಬೈಲ್ ಇಸ್ಕೊಂಡ್ರು ಏನಂತ?
ಕೇಳಿದ್ರೆ ಅದನ್ನೇ ಹೇಳ್ತಾನ, ಬಾ ಅವ್ರ ಅಂಗಡಿ, ಇವ್ರ ಅಂಗಡಿ ಹತ್ರ ಬಾ ಅಂತ ಅಂತ.
ನಂಬರ್ ಏನ್ ಸಿಕ್ತಂತ ಅವ್ನ್ಗೆ?
ತಿರುಗೋರು ಹೋಗ್ಬಿಟ್ಟೆ ಬರ್ತೀನಿ.
ಏಯ್, ಕೂತ್ಕೊಳ್ಳೋ ಮುಚ್ಕೊಂಡು.
ಏನಿಲ್ಲ
ನಿಮ್ಮ ನಾನು ನಿಜ ಫೋನ್ ಮಾಡ್ತೀನಿ.
ಏಯ್, ಸಂತನೇ ಕೊಟ್ಟಿರೋದ್ ಕಣೆ ನಂಬರು.
ಆಯ್ತು, ನಾನ್ ಯಾಕೆ ಕೊಡ್ಲಿ?
ಏಯ್, ಹೇಳ್ತಾ ಇದೀನಿ ಜಾಸ್ತಿ.
ಯಾರ್ ನಂಬರ್ ಕೊಟ್ಟಿದ್ರು?
ನಾನ್ ಯಾರು ನಂಬರ್ ಕೊಟ್ಟೆ ಬಾಸ್ ಇವ್ರದ್ದು? ನನ್ನ ಹತ್ರ ನಂಬರ್ ಇಲ್ಲ ಅವ್ರದ್ದು. ಅದ್ ಹೆಂಗ್ ನಂಬರ್ ಕೊಡಕ್ಕಾಗುತ್ತೆ?
ಅವನೇ ಕೇಳ, ಹೆಂಗ್ ನಂಬರ್ ಸಿಕ್ತಿದೆ ಅಂತ ಕೇಳು ನೀನು.
ಇಲ್ಲಿ ನೋಡ್ರಿ, ಇಲ್ಲಿ ನನ್ನ ಹತ್ರ ನಂಬರೇ ಇಲ್ಲ.
ಸಂತನೇ ಕೊಟ್ಟ ಅಂತ ಅವನು.
ಸಂತುನೇ ಕೊಟ್ನಾ?
ಸುಮ್ಮನೆ ಇದೆ ಗುರು, ನಾನ್ ಯಾಕೆ ನಂಬರ್ ಕೊಡ್ಲಿ? ಹೋಗಿ ನೀವು ತಮಾಷೆ ಮಾಡ್ತಾ. ಸರಿ ಇರ್ಗುರು, ನಾನೇ ಹೋಗ್ಬಿಟ್ಟು ಬರ್ತೀನಿ. ಅದು
ಏ, ಮುಚ್ಕೊಂಡ್ ಮಲ್ಕೊಳ್ಳೋ.
ಏ, ನನ್ ನಂಬರ್ಗಳು ಯಾರು ಕೊಟ್ರು ಅಂತ ಗೊತ್ತಾಗಬೇಕು. ಇವ್ರು ಸುಮ್ಮನೆ ನಂಬ್ಕೊಂಡ.
ನಾನು ಹೋಗ್ಬಿಟ್ಟು ಬರ್ತೀನಿ ಇರ್ರಿ, ಏನಿಲ್ಲ, ನೀವು ಇಲ್ಲೇ ಇರಿ ಗುರು, ನೀವೇನ್ ದೊಡ್ಡ.
ಬೇಡ ಸಂತು, ಮಲ್ಕೊಳ್ಳೋ. ಸಂತು ಬೇಡ. ನವೀನ, ನೀ ಎಲ್ಲಿ ಹೋಗ್ತಿದ್ಯಾ?
ಹೋಗ್ಲಿ ಕೇಳು, ಅವನಲ್ಲಿ ಹೋಗಿ ಬಾಗ್ಲ ಹಾಕೊಂಡು ಬರೋದು ನೀನು.
ಇಬ್ರು ಹೋಗ್ಬೇಡ್ರಿ, ಮಲ್ಕೊಳ್ಳಿ. ಇಬ್ರು ಹೋಗ್ಬೇಡಿ, ಬರ್ರಿ. ನವೀನ ಕುಡ್ದಿರ್ತಾರಲ್ಲ, ಸುಮ್ನೆ ಇರ್ರೋ ಪ್ಲೀಸ್. ಒಂದ್ ನವೀನ ಸುಮ್ನೆ ಪೊಲೀಸ್ ಎಲ್ಲ ಕಂಪ್ಲೇಂಟ್ ಆಗುತ್ತೆ, ಬೇಡ, ಸುಮ್ನೆ ಇರ್ರಿ.
ಏ,
ಯಾವ ಯಾವ ತಲೆ ಕೆಡಿಸ್ಕೋಬೇಕು? ಒಂದ್ ಯಾವಿಂದ ನಮ್ಗೆ ಏನು ಆಗ್ಬೇಕು? ಬ್ಲಾಕ್ ಮಾಡಿ ಬಿಸಾಕ ಅಷ್ಟೇ.
ಅಲ್ಲ, ಒಂದ್ಸಲ ನೋಡ್ಕೊ ಬರ್ತೀವಿ ಏನು ಎತ್ತ ಅಂತ.
ಬೇಕಾಗಿಲ್ಲ ಇಷ್ಟು ಬೇಡ ಸಂತು. ಅವರೆಲ್ಲ ಕುಡ್ದಿದ್ರು, ಹುಡುಗರೆಲ್ಲ ಕರ್ಸ್ಕೊಬಿಟ್ಟಿರ್ತಾರೆ. ಬೇಡ ನವೀನ, ಸುಮ್ನೆ ಇರು. ಬೇಡ ಅಷ್ಟೇ.
ಅಲ್ಲ, ತಪ್ಪು ಫೋನ್ ಅಂತ ಅವ್ರ
ಪೆಪ್ಪರ್ ಸ್ಪ್ರೇ ಇಲ್ಲ.
ಬೇಡ,
ಇವಾಗ ಇವ್ರು ಫೋನ್ ಹಾಕ್ತಿರೋದು ಯಾರು? ಯಾರ ನಂಬರ್ ಸಿಕ್ತು?
ಬ್ಲಾಕ್ ಮಾಡಿ ಬಿಸಾಕು.
ಪೆಪ್ಪರ್ ಸ್ಪ್ರೇ ಇಲ್ಲ.
ಬ್ಲಾಕ್ ಮಾಡಿ ಬಿಸಾಕು, ಬೇಡ. ನಾನು ಬರ್ತೀನಿ ಅಷ್ಟೇ.
ಅಲ್ಲ, ನಿಮ್ಗೆ ನಂಬರ್ ಕೊಡ್ತಾರೆ?
ನೀನ್ ಆಚೆ ನಿಂತ್ಕೋ. ನಾನ್ ನಂಬರ್ ಹೆಂಗ್ ಕೊಟ್ಬಿಟ್ರು?
ನೀನ್ ಬಿಡ್ಬೇಕಾ?
ಇವಾಗ ಇವ್ರ ನಂಬರ್ ಇವಾಗ ಇವ್ರೇನ್ ಅಂತ ನೀವೇ ಹೋಗ್ತೀವಿ.
ನಾನು ಬರ್ತೀನಿ ಅಷ್ಟೇ. ಇಲ್ಲ, ನಾನು ಸುಮ್ಮನೆ ಇದ್ದೀನಿ. ಸುಮ್ಮನೆ ಕೋಪ ಬರ್ಸ್ಬೇಡಿ ಇವಾಗ.
ಸೀರಿಯಸ್ ಆಗಿ.
ಇಲ್ಲ ಕಣ್ರೋ,
ಸುಮ್ಮನೆ
ನಿಮ್ಮ ಅಮ್ಮ
ಅಡ್ಡಗೆ ತಡ್ಡ ನೀನು ಕ್ಯಾಮ್ರಾ ಮಾಡ್ಕೋಬೇಕು ತಾನೆ ಇವರು. ನಿಮ್ಗೆ ಗೊತ್ತಾಯ್ತು ತಾನೇ ಕ್ಯಾಮ್ರಾ? ಗೊತ್ತಾಗಿಲ್ವಾ? ಅಲ್ಲ, ಇವರು ಕ್ಯಾಮ್ರಾ ಮಾಡೋದೆ ಅಂತ ಗೊತ್ತಾಗಿಲ್ಲ.
ಬೇವರ್ಸಿದ.
ಗೊತ್ತೇ ಆಗಿರ್ಲಿಲ್ಲ ತಾನೇ, ಅವನೇ ಮಾಡಿದ್ ಸಂತೂನೆ.
ಗೊತ್ತಾಗಿರ್ಲಿಲ್ಲ, ಇವನೇ ಮಾಡಿದ್ದು.
ಏ, ಗೊತ್ತಾಗಿಲ್ಲ ಅವ್ರಿಗೆ.
ನಂಗ್ ನಿಜ ಎಷ್ಟ್
ಅವ್ನ್ ಸುಮ್ನೆ ಅವ್ರ ಯಾವ್ದೋ ಗುಂಗಲ್ ಶಿವನ್ ನೋಡಿದ್ದು. ಏ, ನೀನೇನ್ ಹೇಳೋ, ನೀನ್ ಇನ್ನ ಖರಾಬ್ ಮಾಡ್ತಿದ್ದೆ.
ನಾನು ಇನ್ನ ಮಾಡ್ಬೋದಾಗಿತ್ತು, ಆಗ್ಬೋದಾಗಿತ್ತು.
ನಾನ್ ಬರ್ತಾ ಇದ್ದೆ ಜೊತೆ, ನಾನ್ ಬರ್ತಾ ಇದ್ದೆ, ನಾನ್ ಬಿಡ್ತಾ ಇರ್ಲಿಲ್ಲ. ನಿಮ್ಮ ಅಮ್ಮ ನನ್ ಫೋನ್ ಮಾಡ್ಬಿಡ್ತಿದ್ದೆ ಇವಾಗ. ಇವಾಗ ಅದನ್ನೇ ಮಾತಾಡ್ತಾ ಇರ ಮಲ್ಕೊಂಡು. ಚಿನ್ನು, ಏನ್ ಆಟ ಅನ್ಕೊಂಡಿದೀರ ಇದ್ರಲ್ಲೆಲ್ಲ?
ಆಯ್ತಲ್ಲ, ನೀನ್ ಈಗ ಬಕ್ರ.
ಗೊತ್ತೈತೆ ಇವಾಗ ಇನ್ನೊಂದ್ 2 ನಿಮಿಷ ಬಿಟ್ರಿ.
ನಾನು ಇನ್ನೊಂದ್ ಸ್ವಲ್ಪ ಎತ್ಕೊಂಡು ಆಟ ಆಡಿಸ್ಬೋದಾಯ್ತು ಅನ್ಕೊಂಡೆ.
ಏಯ್, ಹೊಡ್ದಾಕ್ಬಿಡ್ತೀನಿ.
ಇವ್ರು ನೋಡ್ಬಿಟ್ಟು ಅಲ್ಲಿ ನಕ್ಬಿಟ್ರಲ್ಲ, ಎಲ್ಲ ಗೊತ್ತಾಗೋಯ್ತೇನೋ ಅಂತ ಅನ್ಕೊಂಡೆ ನಾನು.
ಬಟ್ಟೆ ಇರಲಿಲ್ಲ.
ಅವಳು ಗೊತ್ತಾಗ್ಲಿಲ್ಲ ಅವಳಿಗೆ.
ನಾನ್ ಯಾವ್ದೋ ವ್ಯಾನ್ದಾಗ ಅವನ್ನ ನೋಡಿದ್ದು. ನನ್ಗೆ ಹೇಳಂದ್ರೆ ಅವನ ನೋಡ್ತಾ ಇರೋದು ಕ್ಯಾಮ್ರಾ ಇಟ್ಕೊಂಡವನ ಅಂತ.
ಇವ್ರ ಏನ್ ಗೊತ್ತಾ, ಎರಡ್ ಸಲ ಇಲ್ಲೊಂದ್ಸಲ ಮಕ್ಕಳಾಯ್ತು, ಇಲ್ಲೊಂದ್ಸಲ ಮಕ್ಕಳಾಯ್ತು ಅನ್ಕೊಂಡೆ.
ಮಕ್ಕರ್ ಆಗಿದ್ರೆ ಅವಳಿಗೇನು ಮಕ್ಕರ್ ಆಗಿರ್ಲಿಲ್ಲ ಅವಳಿಗೆ.
ಇಲ್ಲೂ ಮಕ್ಕಳ
ಇನ್ನೊಂದ್ ಸ್ವಲ್ಪ ಮಾತಾಡ್ಬಿಟ್ಟಿದ್ರೆ ಮಸ್ತ್.
ಫ್ರೆಂಡ್ಸ್, ಏನು ಗೊತ್ತಾ, ಅದು ಮಕ್ಕರಾಗೋಯ್ತು. ನಾನು ಅವರು ಗೊತ್ತಾಗೋಯ್ತು ಅಂತ ಅಂದ್ಕೊಂಡು ಸುಮ್ಮನೆ ಆಗೋದೆ, ಇಲ್ಲ ಅಂದಿದ್ರೆ ಇನ್ನೊಂದು ಸ್ವಲ್ಪ ಚಳ್ಳೆಹಣ್ಣು ತಿನ್ನಿಸ್ಬೋದಾಗಿತ್ತು. ಬಟ್ ಗೊತ್ತಾಗೋಯ್ತು. ನೆಕ್ಸ್ಟ್ ಪ್ರ್ಯಾಂಕ್ ಮಾಡಿದ್ರೆ ಖಂಡಿತ ಮಸ್ತಾಗಿ ಮಾಡ್ತೀವಿ. ಒಳ್ಳೆ ಕಾನ್ಸೆಪ್ಟ್ ಹುಡುಕಿದ್ದೀವಿ, ನೋಡೋಣ ಹೆಂಗೆ ಬರುತ್ತೆ ನೆಕ್ಸ್ಟ್ ಪ್ರ್ಯಾಂಕ್. ಈ ಸಲ ಕ್ಯಾಮ್ರಾನು ನೀಟಾಗಿ ಹಿಡ್ದಿಲ್ಲ, ಸೊ ಹಂಗಾಗಿ ಬೇಜಾರು ಮಾಡ್ಕೋಬೇಡಿ, ಸಾರಿ.
ಮಾಡು ಅಂತೆ ಮಲ್ಕೊಳ್ರಿ.
ಫ್ರೆಂಡ್ಸ್, ಇನ್ನ ಒಂದ್ ಸ್ವಲ್ಪ ಹೊತ್ತು ಮಾಡ್ಬೋದಾಗಿತ್ತು, ಲೇಟ್ ಆಗೋಗಿತ್ತು. ಪಕ್ಕದ ಮನೆಯವರೆಲ್ಲ ಸ್ವಲ್ಪ ಜೋರಾಗಿ ಕಿರ್ಚಾಡ್ಬಿಟ್ರೆ,
ನೀನ್ ಇವಾಗ ಹೇಳ್ತಾ ಇದೀಯ, ಮೊದ್ಲೇ ಪ್ಲಾನ್ ಮಾಡಿದ್ರೆ ಬೇರೆ ತರ ಮಾಡ್ಬೋದಾಗಿತ್ತು.
ಅಲ್ಲ, ನೀನೇನ್ ಲೂಸ ನೀನ್ ಇಷ್ಟೊತ್ತಲ್ಲಿ ಎಲ್ಲಿ?
ಅಲ್ಲ ಸ್ವಲ್ಪ ಜೋರಾಗಿ ಕಿರ್ಚಾಡಿದ್ರೆ ಎಲ್ಲಾದ್ರೂ ಮೇಲ್ಗಡೆ ಮನೆಯವ್ರು ಎದ್ಗಿದ್ ಬಂದ್ಬಿಡ್ತಾರೆ. ಅವ್ರ ಬಾಯಿ ಬೇರೆ ಜೋರು, ಯಾಕ್ ಬೇಕು ಅಂದ್ಬಿಟ್ಟು.
ಸೀರೆ ಎತ್ಕೊಂಡು ರೆಡಿ ಆಗೋ ತರ ನಮ್ಮ ಬಾವನು, ಏ ಬರ ಬಾವು.
ನನ್ ಮಗನ್ ಮೀಟರ್ ಲೈಟ್
ನಾನ್ ನಡೀತಿದ್ದೆ ಜಾಕೆಟ್ ಹಾಕೊಂಡು ಹೋಗ್ಬಿಡೋಣ ಈಗ.
ಚಪ್ಪಲಿ ಹೊಡಿತಾ ಇದ್ದಾರೆ ಹೋಗಿದ್ರೆ ಆಯ್ತಾ?
ಆಯ್ತಾ ಫ್ರೆಂಡ್ಸ್, ಇದು ಮಿನಿ ಬ್ಲಾಗ್ ತರ ಒಂಥರ ಹಾಕ್ತೀನಿ.
ಹೋಗ್ಬಿಡೋಣ, ಏನಾಗಿದೆ
ಹೆಂಗಿತ್ತು ಫ್ರಾಂಕ್ ಅಂತ ನೋಡೋಣ. ನಾನು ನೋಡಿಲ್ಲ, ಆದ್ರೆ ನಾನು ಸೀರಿಯಸ್ ಆಗಿ ಮಾಡಿದೆ ಒಟ್ನಲ್ಲಿ. ಅದ್ ಹೆಂಗ್ ಬಂತು ಏನೋ ಗೊತ್ತಿಲ್ಲ, ಅಲ್ಲಿ ಮಿಕ್ಕ ಆಗೋದು ಅಷ್ಟೇ.
ಆ ವಿಡಿಯೋ ಹೆಂಗ್ ತೆಗ್ದಿದೆ ನನಗೆ ಗೊತ್ತಿಲ್ಲ.
ಅವರು ಹೆಂಗ್ ಕರೆಕ್ಟ್ ಆಗಿ
ಕರೆಕ್ಟಾಗಿ ತೆಗ್ದಿಲ್ಲ ನೀವು.
ತೆಗ್ದಿಲ್ಲ, ಕರೆಕ್ಟ್ ತೆಗ್ದಿಲ್ಲ.
ತೆಗ್ದಿರಲ್ಲ ಅಲ್ವಾ? It's wrong. ನೋಡೋಣ ಹೆಂಗ್ ಬಂದಿರುತ್ತೆ ಅಂತ.
ವಿವೇಕರು ಮಾಡುವುದು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.